ಏನು ತಂಡಿಪ್ಪ ಈ ತಂಡ್ಯಾಗ, ಎಷ್ಟು ಚರೆ ಚಹಾ ಕುಡಿದ್ರು ತಂಡೆ ಹೋಗೋದಿಲ್ಲ ನೋಡು. ಬೆಳಿಗ್ಗೆನ ಎಚ್ಚರ ಆಗೈತಿ 4 ಗಂಟೆಗೆ ಎದ್ದು ಕುಂತು ಹಳ ಬಳ ಎಲೆ ಅಡಿಕೆ ಹಾಕ್ಕೊಳ್ಳೋದು, ಉರಿ ಕಾಸ್ಕೋದ ಆಗೈತಿ. ಅಬ್ಬಾಬಾಬಾಬಾ, ಹೆಚ್ಚಿನ ತಂಡಿ ಬಿಡ್ತಪ್ಪ ಮಾರಾಯ. Please subscribe my channel friends, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾಕೋ ಮಾರಾಯ, ಏನು ಮಾಡಾತಿದಿ? ಅಳಕತನ ಎದ್ದ? ಚಾಪ ಕಾಸಿ ಏನ? ಹೆಂಗೆ ಮಾಡಿದಿ?
ಕಶುನಪ್ಪ ಕೊಡಾಕತ್ತೇನೆ, ಬಾ ಕಾಕ ನೀನು ಕುಡಿ ಅಂತಿ ಬಾ. ಬಾ, ಯಾಕೆ ಅಲ್ಲಿ ಯಾಕೆ ಒಬ್ಬನೇ ಇರ್ತಿದ್ಯೋ ಮಾರಾಯ, ಎದ್ದವನ ಇಲ್ಲೇ ಬಾ ನನ್ನ ಅಂತೇಳಿ. ನಾನು ಉರಿ ಕಾಸ್ಕೊಂತ ಕುಂತು ಭಾಳ ಹೊತ್ತು, ತಾಸು ಎಳೆ 2 ತಾಸು ಎಳೆ ಆತ. ಚಾನು ಒಂದು 2-3 ಬರೆ ಕುಡ್ದ್ನೆ ನಾ ಈಗ, ಆಗ ಬರಬಾರ್ದನ ಮಾರಾಯ.
ಅಲ್ಲೇ ನನ್ನ ಗುಡಿಸಲ್ದಾಗ ಸಂತೆ ಕೈ ಚೀಲದಾಗ ಒಟ್ಟು ಬೆಲ್ಲ ಸಕ್ಕರೆ ಇದು ಇತ್ತಪ್ಪ ಮಾರಾಯ. ಚೀಲಾನ ನಾಯಿ ಯಾವಾಗ ಎಳ್ಕೊಂಡು ಹೋಗೈತೆ, ಎಳ್ಕೊಂಡು ಹೋಗ್ಬಿಟ್ಟೈತಿ. ಅಲ್ಲೆಲ್ಲ ನೋಡಿನಪ್ಪ, ಹಳದ ವಾರಿ ಒಬ್ಬಿ ಎಲ್ಲ ಹುಡುಕ್ಯಾಡಿ ಬನ್ನಿ. ಅದೇನು ಸನೇದ್ರಾಗ ಬಿಟ್ಟೈತಿ ಏನಿಲ್ಲ ಚೀಲಾನ. ಇಕ್ಕಾಟ ಹುಡುಗರು ಬಂದು ಅಂದ್ರೆ ಅವಕ್ಕ ಹೇಳಿ ಕಳಿಸ್ತೇನೆ ತೊಗೊಂಬರಾಕ.
ಏನೇನು ಇರ್ದಾಳ, ಅದನ್ನೇ ಕುಡ್ಕೊಂತ ಕುಂದ್ರಕ್ಕೆ ಹೋಗಿದ್ದೆವು ಮಾರಾಯ, ಇಲ್ಲೇ ಬರ್ಬೇಕಿಲ್ಲ ತಂಡ್ಯಾಗ ಇಕ್ಕಟ್ಟು ಹುಡುಕ್ತಿದ್ದಿ.
ಈಗ ಹುಡುಕಿಲ್ಲ ಬಿಡೋ ಮಾರಾಯ, ಸಂಜೆ ಮುಂದೆ ಹುಡುಕ್ಯಾಡೇನಿ. ಸಂಜೆ ಮುಂದೆ ಹುಡುಕ್ಯಾಡಿ ಸಿಗಲಿಲ್ಲಲ್ಲ, ಸುಮ್ಮನೆ ಆದೆ.
ಸಂಜೆ ಮುಂದೆ ಹೋಗೈತೆ ಅಂತಿದ್ದಿ, ಬರ್ಬೇಕಿಲ್ಲ ಹಂಗೆ ಹೋದ ನೀವು ಅದಾನ ನೋಡು ಸುಳೆ ಮಗ.
ಗೊಂಜಾಳ ಕೊಟ್ರನ ಸಿದ್ದಪ್ಪ ಬಂದಿನ ಬಂದಿ ನಿನ್ನೆ ಬಂದಿದ್ನ ಇಲ್ಲ ಹೊಲಕ್ಕೆ? ಗೊಂಜಾಳ ಹೆಂಗೆ ಮಾರಿದ್ರಿ, ಕೊಟ್ರೆ? ಭಾಳ ದಿನ ಆತಲ್ಲ ಹಾಕಿಸಿ.
ಕೊಟ್ಟಾರ ಮಾರಾಯ, ತೂಕ ಮಾಡಿಕೊಂಡು ಹೋಗ್ಯಾರ. ಇನ್ನೊಂದು 20 ದಿನಕ್ಕೆ ಏನೋ ರೊಕ್ಕ ಕೊಡ್ತೇನಂದಾರಂತ. ಇವ ಸಿದ್ದಪ್ಪ ನಿನ್ನೆ ಯಾರ ತೀರ್ಕೊಂಡಿದ್ರಂತ, ಅಲ್ಲಿ ಹೋಗಿದ್ನಂತ, ಬಂದಿಲ್ಲ ಅವ ಹೊಲಕ್ಕೆ. ಏನು ನಮ್ದಾರ ಏನೈತೆ ಬಿಡ ಇಲ್ಲಿ ಊರಾಗ, ಇರೋನು ಇಲ್ಲೇ ಅಟ್. ಅವ ಒಬ್ಬಂಟಿಗೆ ಹಾಕಾನಂತ ನಾನು ಇಲ್ಲಿ ಉಳ್ದೇನಿ. ಈಗ ಕುರಿಗೆ ಮತ್ತು ಅಲ್ಲಿ ದನಕರ ಹೊಲಕ್ಕೆ ಮನೆಗೆ ಯಾವಾರ ಹಿಂಗೆ ಊರಿಗೆ ಕೇರಿಗೆ ಹೋಗು ಬಂದ್ರೆ ಹೋಗಿ.
ದಿನಾ ಮುಂಜಾನೆ ಎದ್ದ ಮಾರಾಯ ಚಹಾ ಕಾಸ್ಕೊಂಡು ಕುಡ್ದ ಒಂದು ಹೊರಿ ಹುಲ್ಲು ತರ್ತಿದ್ನಿ ದನಗಳಿಗೆ. ಈ ತಂಡಿ ಸಲುವಾಗಿ ಹೋಗೋದಾಗೋದು ನೋಡು.
ಹಂಗಾಗ್ಯದಪ್ಪ ಮಾರಾಯ, ನಾನು ತಂಡಿ ಸಲುವಾಗಿ ಮೇವು ಕೋದು ಹಾಕಾಕತ್ತಾನೆ ಹೊತ್ತಾಗಿಂದ, ಒಟ್ಟು ಬಿಸಿಲಾಗಿಂದ ಇದನ್ನು ಬಿಳಿಜಾಳ ಮೇವು ಕೋದು ಕೋದು ಹಾಕಾಕತ್ತಾನೆ ನೋಡು ದನಗಳಿಗೆ.
ಮತ್ತು ಇವನ್ನ ಕಾಯಿಪಲ್ಯ ಹರ್ಕೊಂಡು ಹೋದ್ರ ನಿನ್ನೆ ಸೋಮವಾರ ಸಂತಿ ಹೀರಿಕಾಯಿ ಹರಿತಾರ ಅಂದಿದ್ದೆಲ್ಲ ಹರಿದ್ರ?
ಬಂದಿದ್ಲು ಗಿರಿಜವ್ವ ಬಂದಿದ್ಲು. ಆಕೆ ಕೂಡ ಸುವರ್ಣಿ ಕರ್ಕೊಂಡು ಬಂದು ಹೀರೆಕಾಯಿ ಹರ್ಕೊಂಡು ಮಧ್ಯಾಹ್ನ ಮ್ಯಾಗ ಹೋದ್ರ. ಒಂದು ಆರು ಟ್ರೇ ಆಗಿದ್ವು ಅವು. ಎರಡು ಹುಡುಗರು ಕರ್ಕೊಂಬಂದಿದ್ರು, ಅವರೊಂದು ಇಬ್ಬರು ಬಂದಿದ್ರು, ಹರ್ಕೊಂಡು ಹೋದ್ರ. ಹರ್ಕೊಂಡು ಹೋಗ್ಯಾರ. ಅವನ್ನ ಸಂತಿಗೆ ಒಯ್ಯಾಕ ಇವ್ ಇನ್ನೂ ಬಂದಿರ್ಕಿಲ್ಲ ಸಿದ್ದಪ್ಪ ಊರ್ಲಿದ್ದ. ಹುಡುಗರು ಕರ್ಕೊಂಡು ಆಕೆ ಹೋದ್ಲು. ಹೆಂಗೆ ಮಾಡಿದ್ರು ಮಾರಾಯ, ಹೋದಾರ.
ಅದು ಹೆಣ್ಮಗಳಿಗೆ ದೊಡ್ಡ ನಿಗ್ರಪ ಮಾರಾಯ. ಇವನ್ನೆಲ್ಲ ಕಾಯಿಪಲ್ಯ ಪೈಪಲ್ಯ ಯಾಕೆ ಮಾಡ್ಕೊಳಕ್ಕೆ ಹೋಗಿದ್ವ ಏನು? ಅವ ಊರಿಗೆ ಕೇರಿಗೆ ಹೋದ್ರೆ ಅಲ್ಲಿ ಮನ್ಯಾಗ ದನಕರದ ದೇಗ, ಮನ್ಯಾಗ ಹೊರೆವ ಹಿಂಡುವುದ ಹೆಚ್ಚುವುದ, ಮತ್ತಿನ್ನು ಹೋಗಿ ಕಾಯಿಪಲ್ಯ ಹಚ್ಕೊಂಡು ಕುಂತ್ರೆ ಇಲ್ಲಿ ಮನ್ಯಾಗ ಮಾಡಾಕಿದ್ದಿಲ್ಲ.